ಮಾಡು ಅಲ್ವಾ? ನೋಡಿ ಯಾವ ಶೇಪ್ ಬರುತ್ತೆ ಅಂತ. ಇಲ್ಲ ತಗೊಳ ಹಾಕತಿ ಅದೇ.
ಹಂಗ ಹರಿಯೋದು ಬರೋದಿಲ್ಲ ಪೂರ್ಣಿಮಾ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಅಮ್ಮನ ಮನೆಗೆ ಬಂದಿದ್ದೆ, ಹಾಗಾಗಿ ಅಮ್ಮನ ಮನೆಯ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಫನ್ ವ್ಲಾಗ್ ಅಂತಲೇ ಹೇಳ್ಬೋದು. ಅಮ್ಮ ಒಂದು Rose ಗಿಡನ ನೆಟ್ಟಿದ್ರು, ಎಷ್ಟು ಎತ್ತರ ಬೆಳೆದಿದೆ ನೋಡಿ. ಹಾಗೆಯೇ Rose ಅಷ್ಟೇ ತುಂಬಾ ಬಿಡ್ತಾ ಇದೆ. Rose ಕಲರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಅಮ್ಮ ಹಾಲ್ ಸ್ಟಿಕ್ಕರನ್ನು ತರಿಸಿದ್ರು ಕಿಚನ್ಗೆ ಅಂತ, ಕೌಂಟರ್ ಟಾಪ್ಗೆ ಅಂದ್ಬಿಟ್ಟು ವೈಟ್ ಕಲರ್ನ ಸೆಲೆಕ್ಟ್ ಮಾಡಿದ್ವಿ. ನನಗಂತೂ ಈ ವೈಟ್ ಕಲರೇ ಇಷ್ಟ ಆಗಿತ್ತು. ಬೇರೆ ಕಲರ್ ಹುಡ್ಕಿದ್ವಿ, ಬಟ್ ಅದು ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಇದಂತೂ ಡಿಸೆಂಟಾಗಿತ್ತು, ಹಾಗಾಗಿ ಇದೇ ಇರಲಿ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದ್ವಿ. ಮತ್ತು ಇದರ ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ. ನಾನು ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡೆ, ಆದರೆ ನಮಗಂತೂ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮು ತರಿಸಿದ್ದು ವಾಲ್ ಸ್ಟಿಕ್ಕರ್ನ. ಇವಾಗ ಕಿಚನ್ನ Makeover ಮಾಡೋಕ್ಕೂ ಮುಂಚೆ ಹೇಗಿದೆ counter top ಅಂತ ತೋರಿಸ್ತಾ ಇದ್ದೀನಿ. ಆಮೇಲೆ ಸ್ಟಿಕ್ ಮಾಡಿದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ ಕೂಡ ಆಮೇಲೆ ತೋರಿಸ್ತೀನಿ. ಇವಾಗ ನೋಡ್ತಾ ಇದ್ದೀವಿ ಈ ವಾಲ್ ಸ್ಟಿಕ್ಕರ್ನ ಯಾವ ರೀತಿ ಇದಕ್ಕೆ ಅಂಟಿಸ್ಬೇಕು ಅಂತ. ಹಾಗೆಯೇ ಇದು ತುಂಬ ದೊಡ್ಡದಾಗಿದೆ. ನಮ್ಮ ಒಂದು counter top ಏನಿದೆ ಕಿಚನ್ದು, ಅದು ಸ್ವಲ್ಪ ಚಿಕ್ಕದಾಗಿತ್ತು. ಹಾಗಾಗಿ ನೋಡೋಣ ಹೇಗೆ ಅಂಟಿಸೋದು ಅಂತ ನೋಡ್ತಾ ಇದ್ದೆ. ಇದಂತೂ ತುಂಬಾ ಹುಷಾರಾಗಿ ಅಂಟಿಸ್ಬೇಕು, ಏಕೆಂದರೆ ಬಬಲ್ಸ್ ಬಂದ್ಬಿಡುತ್ತೆ. ಇವಾಗ ಕಿಚನ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನಿಮಗೂ ತೋರಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ತರಿಸಿದಾಗ ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡ್ವಿ, ಆದರೆ ನಮಗಂತೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ತುಂಬಾ ಚೆನ್ನಾಗಿದೆ. ನೀವು ಬೇಕು ಅಂದರೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ. ಫ್ಲಿಪ್ಕಾರ್ಟಲ್ಲೂ ಇದೆ, ಮೀಶೋಲ್ಲಿ ಕೂಡ ಇದೆ. ಹೇಗಿದೆ kitchen Makeover ಖಂಡಿತ ನೀವು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ಫ್ರೆಂಡ್ಸ್, ಹಾಗೆಯೇ ಅಮ್ಮ ಇವಾಗ ಜೋಳದ ರೊಟ್ಟಿ ಮಾಡ್ತಾ ಇದ್ದಾರೆ. ಜೋಳದ ರೊಟ್ಟಿ ಮಾಡುವಾಗ ಏನೇನಾಯಿತು ಅಂತ ನಾನು ಆಮೇಲೆ ಶೇರ್ ಮಾಡ್ಕೋತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಉತ್ತರ ಕರ್ನಾಟಕ ಅಂದ ತಕ್ಷಣವೇ ಮೊದಲಿಗೆ ನೆನಪಾಗದೆ ಜೋಳದ ರೊಟ್ಟಿ ಮತ್ತು ಎಣ್ಗಾಯಿ ಪಲ್ಯ. ಒಳ್ಳೆ ಕಾಂಬಿನೇಷನ್ನು, ಸಖತ್ತಾಗಿರುತ್ತೆ. ಪ್ರತಿಯೊಬ್ಬರು ಕೂಡ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಒಂದು ರೊಟ್ಟಿ ಅಂತಲೇ ಹೇಳ್ಬೋದು. ಇವತ್ತು ಅಮ್ಮ ಜೋಳದ ರೊಟ್ಟಿ ಮಾಡ್ತಾಯಿದ್ದಾರೆ. ಹಾಗೆಯೇ ಜೋಳದ ಹಿಟ್ಟಿಗೆ ಯಾವಾಗ್ಲೂ ಬಿಸಿನೀರು ಹಾಕಿನೇ ಕಲಿಸ್ಬೇಕಾಗತ್ತೆ. ಕಲಸಿದ ತಕ್ಷಣವೇ ಈ ಒಂದು ರೊಟ್ಟಿನ ಮಾಡಲೇಬೇಕು, ಯಾಕೆಂದರೆ ಇದನ್ನು ಆಮೇಲೆ ಮಾಡ್ತೀನಿ ಅಂತ ಇಡೋ ಹಾಗೆ ಇಲ್ಲ. ನಾವು ಅಕ್ಕಿ ರೊಟ್ಟಿನಾದ್ರೂ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಬೋದು, ಆದರೆ ಇದನ್ನು ಆ ರೀತಿ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ ಅನ್ನೋಂಗಿರಲ್ಲ, ಯಾಕೆಂದರೆ ಹಿಟ್ಟನ್ನು ಕಲಸಿದ ತಕ್ಷಣವೇ ಮಾಡಲೇಬೇಕಾಗುತ್ತೆ. ನೋಡಿ ಅಮ್ಮ ಎಷ್ಟು ಚೆನ್ನಾಗಿ ರೊಟ್ಟಿನ ಬಡಿದು ಮಾಡ್ತಾಯಿದ್ದಾರೆ. ಲಟ್ಟಿಸ್ಬಿಟ್ಟು ಮಾಡ್ತಾರೆ, ಅದು ಚೆನ್ನಾಗಿ ಮಾಡ್ತಾರೆ. ಈ ರೀತಿ ರೊಟ್ಟಿನ ಬಡಿದು ಮಾಡುವಂಥದ್ದು ಅಷ್ಟೇ. ಅಮ್ಮ ಹೇಳ್ತಾಯಿದ್ರು ಅವರು ತುಂಬ ಚಿಕ್ಕ ವಯಸ್ಸಲ್ಲೇ ರೊಟ್ಟಿ, ಚಪಾತಿ, ಅಡುಗೆ ಎಲ್ಲ ಮಾಡೋದು ಕಲ್ತಿದ್ರಂತೆ. ಇವಾಗೆಲ್ಲ ಹೇಗೆ ಅಂದರೆ ಒಂದು ಏಜ್ ಬರಲಿ ಎಲ್ಲ ಕಲೀತಾರೆ ಅಂತ ಹೇಳೋದುಂಟು. ಆದರೆ ಹಿಂದೆ ಎಲ್ಲ ಹೇಗಿತ್ತು ಅಂದರೆ ಇವರು ಸ್ಕೂಲ್ಗೆ ಹೋಗುವಾಗಲೇ ಪ್ರತಿಯೊಂದು ಕೆಲಸನೂ ಮಾಡ್ತಾಯಿದ್ರು. ಹೊಲದಲ್ಲಿ ಏನಾದರೂ ಕೆಲಸ ಇದ್ದರೂ ಅಲ್ಲೂ ಹೋಗಿ ಹೆಲ್ಪ್ ಮಾಡೋದು, ಮತ್ತು ಅಡುಗೆ, ತಿಂಡಿ ಪ್ರತಿಯೊಂದು ಮ್ಯಾನೇಜ್ ಮಾಡೋರು. ಯಾಕೆಂದರೆ ಅಪ್ಪ ಅಮ್ಮ ಹೊಲಕ್ಕೆ ಹೋಗೋರಲ್ವ, ಹಾಗಾಗಿ ಇವರು ಹೋಗಿ ಎಲ್ಲನೂ ಹೆಲ್ಪ್ ಮಾಡೋರಂತೆ. ಇವಾಗ ಒಂದು ಚಿಕ್ಕ ರೊಟ್ಟಿ ತೋರಿಸ್ತಾ ಇದ್ದೀನಿ. ರೊಟ್ಟಿ ಮಾಡುವಾಗ ಮೊದಲಿಗೆ ಈ ರೀತಿ ಚಿಕ್ಕದಾದಂತಹ ರೊಟ್ಟಿ ಮಾಡ್ತಾರೆ, ಆಮೇಲೆ ದೊಡ್ಡ ದೊಡ್ಡ ರೊಟ್ಟಿನ ಮಾಡೋಕ್ಕೆ ಶುರು ಮಾಡ್ತಾರೆ. ಅದನ್ನು ತೋರಿಸು ಅಂತ ಹೇಳಿದ್ರು, ಹಾಗಾಗಿ ವಿಡಿಯೋಲಿ ಅದನ್ನು ತೋರಿಸಿದ್ದೀನಿ. ನಾನು ತುಂಬ ಚಿಕ್ಕವಳಿದ್ದಾಗ ಏನೂ ಅಡುಗೆ ಕಲ್ತಿಲ್ಲ. ಒಂದು ಹೈಸ್ಕೂಲಿಗೆ ಬಂದ ಮೇಲೇ ಉಪ್ಪಿಟ್ಟು, ಚಿತ್ರಾನ್ನ, ಅನ್ನ ಮಾಡೋದಾಗಿರ್ಬೋದು, ತಿಳಿ ಸಾರು ಆ ಥರದನ್ನು ಅಮ್ಮ ಕಲಿಸಿದ್ರು. ಆವಾಗ ಎಲ್ಲಾದರೂ ಹೋದಾಗ ಒಂದು ಅಷ್ಟಾರು ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ಬರೋ ಥರ ಅಮ್ಮ ಕಲಿಸಿದ್ರು ನನಗೆ. ಅಂದರೆ ಮನೆ ಕೆಲಸ ಎಲ್ಲ ಮಾಡ್ತಾಯಿದ್ದೆ. ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ನನಗೆ ಚಪಾತಿ ಕೂಡ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಹಿಟ್ಟು ಕಲಸು ಅಂತ ಒಂದು ಸಲ ಹೇಳಿದರು. ನಿಜವಾಗ್ಲೂ ನನಗೆ ಕಲ್ಸೋಕ್ಕೆ ಬರ್ತಾಯಿಲ್ಲ, ಅಮ್ಮ ಬಿಡ್ತಾಯಿಲ್ಲ. ನನಗೆ ಅದನ್ನು ಚೆನ್ನಾಗಿ ನಾದಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ಅಮ್ಮ ಹೇಳ್ಕೊಡ್ತಾ ಇದ್ದಾರೆ, ಆದರೆ ನಂಗೆ ಬರ್ತಾ ಇರಲಿಲ್ಲ. ಆವಾಗ ಅಪ್ಪ ಬಂದುಬಿಟ್ಟು ಹೇಳೋರು, ಬಿಡು ಕಲಿತಾಳೆ, ಯಾಕೆ ಏನು ಮಾಡ್ತೀಯ ಅವಳಿಗೆ ಅಂತ. ನನಗೊಂಥರ ಬೇಜಾರಾಯಿತು. ಆಮೇಲೆ ಅಪ್ಪ ಬಂದುಬಿಟ್ಟು, ಬಿಡು ಕಲಿತಾಳೆ, ಯಾಕೆ ಆ ಥರ ಇದನ್ನೆಲ್ಲ ಮಾಡ್ತೀಯ ಅವಳಿಗೆ, ಮುಂದೆ ಕಲಿತಾಳೆ ಬಿಡು ಅಂತ ಹೇಳಿದ್ರು. ಅಪ್ಪ ಬಂದು ಸಪೋರ್ಟ್ ಮಾಡೋರು. ನಿಜವಾಗ್ಲೂ ಆ ದಿನಗಳನ್ನು ನೆನೆಸ್ಕೊಂಡ್ರೆ ಒಂಥರ <laughs> ಈಗ ನಗು ಬರುತ್ತೆ, ಏನೂ ಬರ್ತಾ ಇದ್ದಿಲ್ಲ ಆವಾಗ ಅಂತ. ಆದರೆ ಇವಾಗೆಲ್ಲ ಅಡುಗೆ ಬರುತ್ತೆ. ಮದುವೆ ಆದಮೇಲೆ ನಾನು ಸಾಕಷ್ಟು ಅಡುಗೆಗಳನ್ನೆಲ್ಲ ಕಲಿತೆ. ನಿಜವಾಗ್ಲೂ ಆಂಟಿ ಮತ್ತು ಅಣ್ಣ ನನಗೆ ಊರಲ್ಲಿ ತಮಾಷೆ ಮಾಡ್ತಾಯಿದ್ರು, ಮುಂಚೆ ಏನೂ ಬರ್ತಾನೆ ಇದ್ದಿಲ್ಲ, ಇವಾಗ ಚಾನಲಲ್ಲಿ recipe ಎಲ್ಲ ಶೇರ್ ಮಾಡ್ತೀಯಾ ಅಂತ ಹೇಳ್ತಾಯಿದ್ರು.
ಇವತ್ತು ಫಸ್ಟ್ ಟೈಮು ನಾನು ಜೋಳದ
ಅದು ಖುಷಿ ಆಯಿತು. ರೊಟ್ಟಿ ಮಾಡ್ತಾಯಿದ್ದೀನಿ. jolada rotti ಅಂದರೆ ನಾನು ತಾಳಿಪಟ್ಟೆಲ್ಲ ಮಾಡಿದ್ದೆ, ಬಟ್ ಇವತ್ತು ಫಸ್ಟ್ ಟೈಮು ಅಮ್ಮ ನನಗೆ jolada rotti ಮಾಡೋದನ್ನು ಹೇಳ್ಕೊಡ್ತಾ ಇದ್ದಾರೆ.
ನಾನು ಮಾಡಿ ನೋಡ್ತೀನಿ.
ನಾನು ಟ್ರೈ ಮಾಡಿದೆ, ತುಂಬ ಖುಷಿ ಆಯಿತು. ಹೇಗೆ ಬಂತು ಅಂತ ನೋಡಿ.
ಈಗ ಪೂರ್ಣಿಮಾ ಅವರು ರೊಟ್ಟಿ ಮಾಡ್ತಾ ಇದ್ದಾರೆ.
ಫಸ್ಟ್ ಟೈಮು jolada rotti
ಫಸ್ಟ್ ಟೈಮು ನೋಡಿ ಯಾವ ಶೇಪ್ ಬರುತ್ತೆ ಅಂತ.
ಅಲ್ಲ,
ಹ್ಞೂ ಹ್ಞೂ
ಸರಿನಮ್ಮ? ಹಿಂಗೇನಾ?
ವಾವ್, ಸೂಪರ್. ಹ್ಞೂ, ಒಟ್ಟು ಎತ್ತಿ ಹಿಟ್ಟು ಹಾಕಬೇಕು, ಇಲ್ಲಾಂದ್ರೆ ಅದು ಅಂಟ್ಕೊಳ್ತೈತಿ.
ಯಾವುದು
ಒಣ ಹಿಟ್ಟು ಬುಡಕ್ಕೆ ಹಾಕ್ಬೇಕು ಮತ್ತೆ ತೆಗೆದು. ಹ್ಞೂ, ಈಗ ಒಂಚೂರು ಹಾಕು. ಹ್ಞೂ, ಈ ರೊಟ್ಟಿ ಒಂಚೂರು ತಿರುಗಿಸು.
ನೀರು ಹಚ್ಬೇಕಾ?
ಬೇಡ, ಹಚ್ಚಾಗೈತಿ ಈಗ ಅದನ್ನು.
ಇದು ಹಿಂಗೇನಾ?
ಹ್ಞೂ ಹ್ಞೂ ಹಿಂಗೆ ಒಟ್ಟು ಹಿಟ್ಟು ಹಾಕಿದನ್ನು ನೋಡಿ. ಹ್ಞೂ, ಸಾಕು ಬಿಡು, ತೀರ ಇದಾರು ಮತ್ತೆ ಹರಿದೋದೈತದ ಅದು.
ಹ್ಞೂ, ಸಾಕು Purnima, ಕಟ್ಟಾಗತ್ತೆ.
Not bad. ಸಾಕಲ್ಲ?
ಸಾಕು ಸಾಕು ಸಾಕು.
Not bad.
ಹ್ಞೂ, ತೆಗೆದ್ಬಿಡಿ ಇದನ್ನು. ರೊಟ್ಟಿ ಕಡೆ ಗಮನ ಕೊಡ್ಲು ಸ್ವಲ್ಪ.
ಈಗ ಕಲ್ಸಕತ್ತಾಳ ನಮ್ಮಮ್ಮ ರೊಟ್ಟಿ ಮಾಡೋದು.
ಹ್ಞೂ, ಸುತ್ತಲೂ ಒಟ್ಟು ಒತ್ಬೇಕು ಅದನ್ನು ಕಡ್ಚಿಗ್ಲೆ.
ಫ್ರೆಂಡ್ಸ್, ಈಗ ಜೋಳದ ರೊಟ್ಟಿ ಮಾಡಿದೆ. ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂತು.
ಏನು ಚೆನ್ನಾಗಿ ಬಂದಿದೆ.
ಅಮ್ಮ ಅದಕ್ಕೆ ತಮಾಷೆ ಮಾಡ್ತಿದ್ರು, ನಿನ್ನನ್ನು ನಮ್ಮೂರ ಸೈಡ್ ಕೊಡಬೇಕಿತ್ತು ಅಂದರೆ ನೀನು ಚೆನ್ನಾಗಿ ಜೋಳದ ರೊಟ್ಟಿ ಮಾಡೋದು ಕಲಿತಿದ್ದೆ, ದಿನ ಮಾಡಿಸೋರಲ್ಲ, ಅವಾಗ ಪ್ರಾಕ್ಟೀಸ್ ಆಗಿ ಬರೋದು, ಏನು ಮಾಡೋದು, ನಿನ್ನನ್ನು ಬೆಂಗಳೂರಿಗೆ ಕೊಟ್ಬಿಟ್ಟಿದ್ದೀವಲ್ಲ, ಹಂಗಾಗಿ ನಿನಗೆ ಮಾಡೋಕ್ಕೆ ಬಂದಿಲ್ಲ ಅಂತ ಹೇಳೋರು.
ಫಸ್ಟ್ ಟೈಮ್ ಮಾಡಿದ್ದ. ಹ್ಞೂ, ರೈಟ್. ಈಗ ನೀರು ಹಚ್ಬೇಕು. ಹ್ಞೂ,
ಆದರೂ ಪರವಾಗಿಲ್ಲ, ಫಸ್ಟ್ ಟೈಮ್ ಮಾಡಿದೆ, ಚೆನ್ನಾಗಿ ಬಂತು, ಖುಷಿ ಆಯಿತು. ಅಂದರೆ ನಾನು ಕಾಲೇಜಲ್ಲಿದ್ದಾಗ ಬರೀ ಓದೋದು ಅದು ಇದು ಇರ್ತಿತ್ತು, ಆವಾಗಲೂ ಅಷ್ಟು ಮಾಡ್ತಾಯಿದ್ದಿಲ್ಲ.
ಭಾಳ ಹಾಕ್ಬೇಡ, ಹಂಗೆ ಸವರದು.
ಅಂದರೆ ಊರಿಂದ ಏನಾದರೂ ಜೋಳ ತಂದಾಗ ಅಮ್ಮ ಜೋಳದ ರೊಟ್ಟಿ ಮಾಡೋರು ಅಷ್ಟೇ.
ಸ್ಟವ್ ಕಮ್ಮಿ ಮಾಡ್ಕೋಬೇಕಲ್ಲ, ಕೈಗೆ ಜಳ ಬಡಿದ್ರೆ.
ಇಲ್ಲಾಂದರೆ ಯಾವಾಗಾರು ಅಪರೂಪಕ್ಕೂ ಒಂದೊಂದು ಸಲ ಹಿಟ್ಟು ತಂದು ಮಾಡೋರು.
ಹಚ್ಚು, ಪೂರ್ತಿ ಹಚ್ಬೇಕು ನಡೀತೈತೆ.
ನಾನು ಅವಾಗೇನು ಕಲ್ತಿದ್ದಿಲ್ಲ.
ಇನ್ನೂ ಅಲ್ಲೊಟ್ಟು ಅಲ್ಲೊಟ್ಟು ಇದೈತಲ್ಲ.
ಇನ್ನು ನಮ್ಮನೇಲೂ ಏನು ಜೋಳದ ರೊಟ್ಟಿ ಏನು ತಿನ್ನಲ್ವಲ್ಲ, ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಆದರೆ ತಿಂತಾರೆ.
ಹ್ಞೂ, ಪೂರ್ಣಿಮಾ ಅವರ ರೊಟ್ಟಿ ರೆಡಿ ಆಗ್ತಾಯಿದೆ.
ಹಾಗಾಗಿ ನಾನು ಕಲ್ತಿದ್ದಿಲ್ಲ. ಇವತ್ತು ಮಾಡಿದೆ, ಲಟ್ಟಿಸ್ಬಿಟ್ಟು ಮಾಡಿದ್ದು, ಪರವಾಗಿಲ್ಲ, ಚೆನ್ನಾಗಿ ಬಂತು, ಅದೊಂದು ಖುಷಿ ಆಯಿತು.
ಮುಂಚೆ ಕಲಸಿದ್ರೆ ಇಷ್ಟೊತ್ತಿಗೆ ಬರ್ತಿತ್ತು. ನೀನು ಕಲ್ಸಕ್ಕೆ ನೀ ಕೈಗೆ ಇಲ್ಲ ಹಾಕು, ತಿರ್ಗಿಸು ತಿರ್ಗಿಸು, ಸಾಕು.
ಅಲ್ಲೇ ಇಲ್ಲಮ್ಮ, ಆಗಿಲ್ಲ.
ಇಲ್ಲ ತಗೊಳ, ಹಾಕತಿ. ಅದೇನು ರೋಸ್ಟ್ ಆಗಬಾರ್ದು ಅದು, ಅಂದ್ರೆ ಸಾಕು.
ನೋಡಿ ನಮ್ಮಮ್ಮ ಹೇಗೆ ರೊಟ್ಟಿ ಮಾಡೋದು ಹೇಳ್ಕೊಡ್ತಾರೆ ಅಂತ. ಈ ರೀತಿ ನಮ್ಮ ಅತ್ತೆ ಅಂತೂ ಯಾವತ್ತೂ ಹೇಳ್ಕೊಟ್ಟಿಲ್ಲ ಅಪ್ಪ.
ಅದು ಜಳಕ ಗಿಳಕ ತಕೊಂಡು ಇಕ್ಕೊಂಡು ಹಿಂಗೆ ಇದು ಮಾಡ್ಬೇಕು ನೋಡಿ.
ಅಂದರೆ ಸುಮ್ಮನೆ ತಮಾಷೆಗೆ ಹೇಳ್ದೆ, ನನಗೆ ಅಡುಗೆ ಕಲಿಸಿರೋದು ನಮ್ಮ ಅಮ್ಮನೂ ಕಲಿಸಿದ್ದಾರೆ, ಇಲ್ಲ ಅಂತ ಅಲ್ಲ. ಮದುವೆಗಿಂತ ಮುಂಚೆ ಸ್ವಲ್ಪ ಬರ್ತಾಯಿತ್ತು ಅಡುಗೆ ಮಾಡೋಕ್ಕೆ. ಮದುವೆ ಆಗಿ ನನ್ನ ಗಂಡನ ಮನೆಗೆ ಹೋದ್ಮೇಲೆ ಅಲ್ಲೇ ನಾನು ಜಾಸ್ತಿ ಅಡುಗೆಗಳನ್ನು ಕಲಿತಿದ್ದು. ಹಾಗಾಗಿ ನಮ್ಮ ಅತ್ತೆನೇ ನನಗೆ ಜಾಸ್ತಿ ಕಲಿಸಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಅತ್ತೆ ಆಗಿರ್ಬೋದು, ನನ್ನ ಅಕ್ಕ ಅವರು ಅಷ್ಟೇ, ಅವರು ಎಲ್ಲ ಹೇಳ್ಕೊಡೋರು ನನಗೆ. ಹಾಗಾಗಿ ನಾನು ಅಡುಗೆನ ಇಷ್ಟು ಚೆನ್ನಾಗಿ ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನೀವು ನಂಬಲ್ಲ, ಈಗಲೂ ನಾನು ಏನಾದರೂ ಕೇಳಿದ್ರೆ ಅಷ್ಟು ಸಮಾಧಾನವಾಗಿ ನೀಟಾಗಿ ಅವರು ಹೇಳ್ಕೊಡ್ತಾರೆ. ಅದು ಒಂದು ಖುಷಿ ವಿಷಯ ಅಂತ ಹೇಳ್ಬೋದು. ಅಷ್ಟು ಸಮಾಧಾನ. ನಿಮ್ಗೆ ಎಷ್ಟು ಸಲ ಹೇಳ್ಕೊಡ್ಬೇಕು ಅಂತ ಕೆಲವರು ಅನ್ಬೋದು, ಆದರೆ ಅವರು ಇದುವರೆಗೂ ಆ ಥರ ಹೇಳಲ್ಲ. ಆಮೇಲೆ ಮುಂಚೆ ನಾನು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಮದುವೆ ಮಾಡ್ಕೊಂಡು ಹೋದಾಗ ಅಡುಗೆ ಏನಾದರೂ ಆದ್ರೂ ಅಷ್ಟೇ ಅವ್ರು ಏನೂ ಅಂತ ಇದ್ದಿಲ್ಲ, ಯಾಕೆಂದರೆ ನನಗೆ ಬರ್ತಾ ಇರಲಿಲ್ವಲ್ಲ, ಹಾಗಾಗಿ ಕಲಿತಾರೆ ಅನ್ನುವಂಥದ್ದಿತ್ತು. ಹೇಳ್ಕೊಡೋರು ಸಮಾಧಾನವಾಗಿ ಹೇಳ್ಕೊಟ್ಟಾಗ ಯಾರೇ ಆದ್ರೂ ನೀಟಾಗಿ ಕಲ್ತ್ಕೊಂಡೇ ಕಲ್ತ್ಕೊಳ್ತಾರೆ ಅಲ್ವಾ. ಈಗ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಬಂದಿದ್ವಿ, ತುಂಬಾ ಬಿಸಿಲಿತ್ತು, ಹಾಗಾಗಿ ಜ್ಯೂಸ್ ಕುಡಿಯೋಣ ಅಂತ ಇಲ್ಲಿ ಬಂದಿದ್ವಿ. ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಒಂದು ಆಫೀಸು, ಇದು ನಮ್ಮ ಅಪ್ಪನ ಆಫೀಸು. ಇದು ಹೊಸ ಬಿಲ್ಡಿಂಗು, PWD office. ನಮ್ಮಪ್ಪ ಇಂಜಿನಿಯರು, ಇಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು. ಮೊದಲು ಹಳೆ ಆಫೀಸ್ ಇತ್ತು, ಇವಾಗ ಹೊಸದಾಗಿ ಕಟ್ಟಿರುವಂಥದ್ದು. ತುಂಬ ವರ್ಷ ಆಗಿದೆ ಇದು ಕಟ್ಟಿ. ಇಲ್ಲಿ ಬಂದಾಗಂತೂ ನನಗೆ ನಮ್ಮಪ್ಪ ತುಂಬಾ ನೆನಪಾಗ್ಬಿಟ್ರು. ಇವತ್ತು ವೀಡಿಯೋ ಮಾಡುವಾಗಲೂ ಅಷ್ಟೇ ತುಂಬ ನೆನೆಸ್ಕೊಂಡೆ ನಾನು ನಮ್ಮಪ್ಪನ. ಪೂಜೆಗೆ ಹೂ ಬೇಕಿತ್ತು, ಹಾಗೆ ತುಳಸಿ ಕೂಡ ಬೇಕಿತ್ತು, ಹಾಗಾಗಿ ತೊಗೊಂಬರೋಣ ಅಂತ ಹೋಗಿದ್ವಿ. ಇವಾಗ ತೊಗೊಂಬಂದಿದ್ದೀವಿ. ಇವತ್ತು ಒಂದು ಚಿಕ್ಕದಾದಂಥ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.